ಕರ್ನಾಟಕದ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಬಣಗಳ ನಡುವೆ ಮತ್ತೆ ರಾಜಕೀಯ ವಾಗ್ಯುದ್ಧ ಭುಗಿಲೆದ್ದಿದೆ. ಈ ಬಾರಿ ಮಾಜಿ ಸಚಿವ KN Rajanna ಅವರ ಪುತ್ರ ಎಂಎಲ್ಸಿ ಆರ್ ರಾಜೇಂದ್ರ ಅವರ ಸ್ಫೋಟಕ ಹೇಳಿಕೆ ರಾಜಕೀಯ ಕ್ಷೇತ್ರದಲ್ಲಿ ಸಂಚಲನ ಮೂಡಿಸಿದೆ. Rajendra Rajanna ಸಿಎಂ ಸ್ಥಾನವನ್ನು ನೀಡುವ ಭರವಸೆ ಕೊಟ್ಟರೆ DK Shivakumar ಬಣದ ಹಲವಾರು ಬಿಜೆಪಿಗೆ ಸೇರಬಹುದು. ಇದೇ ನಮ್ಮ ತಂದೆ KN Rajanna ಹೇಳಿದ್ದ ಸೆಪ್ಟೆಂಬರ್ ಕ್ರಾಂತಿ ಎಂದು ಹೇಳಿದ್ದಾರೆ. ಈ ಹೇಳಿಕೆಯಿಂದ ಕಾಂಗ್ರೆಸ್ನ ಒಳಗಿನ ಕಲಹಗಳು ಮತ್ತಷ್ಟು ತೀವ್ರಗೊಂಡಿವೆ. ಕಾಂಗ್ರೆಸ್ ಶಾಸಕ HC Balakrishna ಅವರು KN Rajanna ಬಿಜೆಪಿಗೆ ಹೋಗಲು ಅರ್ಜಿ ಹಾಕಿದ್ದಾರೆಂದು ಆರೋಪಿಸಿದ್ದಕ್ಕೆ Rajendra Rajanna ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಬಾಲಕೃಷ್ಣ ಬೇರೆ ಪಕ್ಷಕ್ಕೆ ಹೋಗುವ ಮುನ್ನ ನಮ್ಮ ಮೇಲೆ ಗೂಬೆ ಕೂರಿಸುವ ಕೆಲಸ ಮಾಡುತ್ತಿದ್ದಾರೆ. ಅವರ ಬ್ರೈನ್ ಮ್ಯಾಪಿಂಗ್ ಮಾಡಿಸಿದ್ರೆ ಸತ್ಯ ಬಯಲಿಗೆ ಬರುತ್ತದೆ ಎಂದು ಗುಡುಗಿದ್ದಾರೆ. ಬಾಲಕೃಷ್ಣ ಕಾಂಗ್ರೆಸ್ಗೆ ಸೇರುವ ಮೊದಲು ಯಾವ್ಯಾವ ಪಕ್ಷಗಳಲ್ಲಿ ಇದ್ರೂ ಬಿಜೆಪಿಯನ್ನ ಮುಗಿಸಿ ಬಂದಿದ್ದಾರೆ. ಜೆಡಿಎಸ್ನಿಂದಲೂ ಹೊರಬಂದಿದ್ದಾರೆ. ಕೆಲವರಿಗೆ ಮಾತಾಡುವ ಹುಚ್ಚಿದೆ, ಅದನ್ನ ತೀರಿಸಿಕೊಳ್ಳಲು ಇಂಥ ಹೇಳಿಕೆಗಳನ್ನು ನೀಡುತ್ತಾರೆ ಎಂದು ರಾಜೇಂದ್ರ ವಾಗ್ದಾಳಿ ನಡೆಸಿದರು. ನವೆಂಬರ್ನಲ್ಲಿ ಬಾಲಕೃಷ್ಣನೇ ಬಿಜೆಪಿಗೆ ಹೋಗಬಹುದು, ಯಾವ ಪಕ್ಷವಾದರೂ ಸಿಎಂ ಸ್ಥಾನ ಕೊಡುವುದಾಗಿ ಹೇಳಿದರೆ DK Shivakumar ಹೋಗುವುದಾಗಿ ಹೇಳಿದ್ದಾರೆ ಎಂದು ಕಿಡಿಕಾರಿದರು. ಇನ್ನು KN Rajanna ಅವರನ್ನ ಆರ್ಎಸ್ಎಸ್ ಜೊತೆ ಸಂಬಂಧಿಸಿ ಆರೋಪಿಸಲಾಗಿದ್ದಕ್ಕೆ ರಾಜೇಂದ್ರ ತಿರುಗೇಟು ನೀಡಿದ್ದಾರೆ. ರಾಜಣ್ಣ ಅವರು ವಿಧಾನಸಭೆಯಲ್ಲಿ ಆರ್ಎಸ್ಎಸ್ ಹಾಡನ್ನೂ ಹಾಡಿಲ್ಲ, ಬಾಲ್ಯದಿಂದಲೂ ಅವರು ಆರ್ಎಸ್ಎಸ್ ಚಡ್ಡಿ ಹಾಕಿಲ್ಲ, ಸಂಘದ ಶಾಖೆಗೆ ಹೋಗಿಲ್ಲ. ಈ ಬಗ್ಗೆ ರಾಜಣ್ಣ ಈಗಾಗಲೇ ಸ್ಪಷ್ಟನೆ ನೀಡಿದ್ದಾರೆ ಎಂದು ಖಾರವಾಗಿ ಉತ್ತರಿಸಿದ್ದಾರೆ. Rajendra Rajanna ಅವರ ಈ ಹೇಳಿಕೆಗಳು ಕಾಂಗ್ರೆಸ್ನ ಒಳಗಿನ ಭಿನ್ನಾಭಿಪ್ರಾಯಗಳನ್ನು ಮತ್ತಷ್ಟು ಬಯಲಿಗೆಳೆದಿವೆ. ಸೆಪ್ಟೆಂಬರ್ ಕ್ರಾಂತಿ ಎಂಬ ರಾಜಣ್ಣನ ಹೇಳಿಕೆ ಮತ್ತು ಬಾಲಕೃಷ್ಣನ ಆರೋಪಗಳಿಗೆ ರಾಜೇಂದ್ರನ ತಿರುಗೇಟು ರಾಜ್ಯ ರಾಜಕಾರಣದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಈ ವಿವಾದದಿಂದ ಕಾಂಗ್ರೆಸ್ನ ಒಗ್ಗಟ್ಟಿಗೆ ಧಕ್ಕೆ ಉಂಟಾಗುವ ಸಾಧ್ಯತೆಗಳಿದ್ದು, ಮುಂದಿನ ದಿನಗಳಲ್ಲಿ ಈ ಬೆಳವಣಿಗೆ ರಾಜಕೀಯ ಕ್ಷೇತ್ರದಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತದೆ ಎನ್ನುವುದನ್ನು ನೋಡಬೇಕಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.